ನನ್ನ ಹೆಸರು ಶಾಂತ ಕುಮಾರಿ ಅಂತ. ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ತುಪ್ಪದಮಡು ಗ್ರಾಮ ನಮ್ಮದು. ನಮಗೆ ಗೃಹಲಕ್ಷ್ಮಿ ಯೋಜನೆಯಿಂದ ತುಂಬ ಉಪಯೋಗ ಆಗ್ತಾ ಇದೆ. ನಮ್ಗೆ ಎರಡು ಸಾವಿರ ಬರ್ತಾ ಇದೆ. ಅದರಿಂದ ನಾವು ಏನೇ ಸ್ವಂತವಾಗಿ ಖರ್ಚು ಮಾಡೋದಿದ್ರು ನಮ್ಮ ಮನೆಯವ್ರು ಕೇಳಬೇಕಾಗಿತ್ತು, ನಮ್ಮ ಹಸ್ಬೆಂಡ್ ಸಹಾಯನೇ ತಗೋಬೇಕಾಗಿತ್ತು. ಇವಾಗ ನಾವು ಅದೇ ಅವ್ರನ್ನೇನು ಕೇಳ್ದಲೆಯ ನಮ್ಗೇನು ಇಷ್ಟ ಬರುತ್ತೆ ಅದು ನಾವೇ ತಗೋತಾ ಇದ್ದೀವಿ. ನಮ್ಗೇನು ಬೇಕು ಅದಕ್ಕೆ ನಾವು ಸ್ವಂತವಾಗಿ ಖರ್ಚು ಮಾಡ್ಕೊತಾ ಇದ್ದೀವಿ. ನಮ್ಮ ಮಕ್ಳುಗಳಿಗೆ ಅವ್ರು ಏನಕ್ಕೂ ಕೇಳಿದ್ರು ನಾವು ದುಡ್ಡು ಕೊಡ್ತಾ ಇದ್ದೀವಿ. ಎರಡು ಸಾವಿರ ರೂಪಾಯಿ ಬರೋದ್ರಿಂದ ನಮಗೆ ತುಂಬ ಉಪಯೋಗ ಆಗಿದೆ. ನಾವು ಕರೆಂಟ್ ಯೂಸ್ ಮಾಡ್ತಾ ಇದ್ದೀವಿ, ನಮಗೆ ಝೀರೋ ಲೈಟ್ ಬಿಲ್ ಬರ್ತಾ ಇದೆ. ನಮ್ಗೆ ಊರಿಗೆಲ್ಲ ಹೋಗೋಕ್ಕೆ ಎಲ್ಲೇ ಹೋಗ್ಬೇಕಂದ್ರೂ ನಮ್ಮ ಯಜಮಾನ್ರನ್ನೇ ನಾವು ಹೋಗ್ತಾ ಇದ್ದೀವಿ, ದುಡ್ಡು ಕೊಡಿ ಅಂತ ಇದ್ವಿ. ಅವರು ಇವಾಗಿಲ್ಲ, ಇನ್ನೊಂದ್ಸತಿ ಹೋಗಿವೆ ಅಂತಿದ್ರು. ಈಗ Shakti ಯೋಜನೆ ಮಾಡ್ದಾಗಿಂದ ನಾವೇನು ನಮ್ಮ ಮನೆಯವ್ರನ್ನ ದುಡ್ಡು ಕೇಳ್ದಲೆಯ ನಾವು ಆರಾಮಾಗಿ Shakti ಯೋಜನೆಯಿಂದ ಹೋಗ್ತಾ ಇದ್ದೀವಿ, ಬರ್ತಾ ಇದ್ದೀವಿ. Shakti ಯೋಜನೆಯಿಂದ ಅಂತೂ ನಮ್ಗೆ ತುಂಬ ಉಪಯೋಗ ಆಗಿದೆ. ಅದರಿಂದ ತುಂಬ ಖುಷಿ ಇದೆ Shakti ಯೋಜನೆಯಿಂದ ಮಾತ್ರ.